Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೊಸ ಹೊರಪಿನೊಂದಿಗೆ ಹೊಸ ವೀಡಿಯೋಸ್ನ ನಿಮ್ಮ ಜೊತೆ ಡೈಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾವಿಲ್ಲಿ ಒಂದೆಲ್ಗನ ಬಳಸಿ ಚಟ್ನಿನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಇಲ್ಲಿ 5 ಮೆಣಸಿನ್ಕಾಯಿ, ಹಾಗೆ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 8 ಬೆಳ್ಳುಳ್ಳಿ ಎಸ್ಲು, ಹಾಗೆ ಒಂದು ಮುಷ್ಟಿಯಷ್ಟು ಒಂದೆಲಗ ಎಲೆನ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ನ ಆನ್ ಮಾಡಿ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆನ ಹಾಕಿ, ಹಸಿಮೆಣ್ಸಿನ್ಕಾಯಿ, ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ್ದಾದಮೇಲೆ 1 ಟೀ ಸ್ಪೂನ್ನಷ್ಟು ಅಥವಾ ಅದಕ್ಕಿಂತ ಕಡಿಮೆ ಜೀರಿಗೆನ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದೆಲಗ ಸೊಪ್ಪನ್ನ ಬೇರು ಸಮೇತ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈಗ ಒಂದೆಲಗನೂ ಕೂಡ ಬಾಡಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಟೊಮೆಟೊನ ಸೇರಿಸ್ಕೊಳ್ಳೋಣ. ಟೊಮೆಟೊ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸಿ ಸ್ವಲ್ಪ ಹೊತ್ತು ಬಾಡಿಸಿ, ಹಾಗೆ ತೆಂಗಿನಕಾಯಿನ ಕೂಡ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಬಿಟ್ಟು ಕೂಲಾಗೋ ತನಕ ಕಾಯಬೇಕು. ಇದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಒಂದೆಲಗ ಚಟ್ನಿ ರೆಡಿ ಆಗತ್ತೆ. ಮತ್ತು ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಹಿಂಗನ್ನ ಹಾಕಿ ಚಿಕ್ಕದಾಗಿ ಒಂದು ಒಗ್ಗರಣೆನ ಕೊಟ್ಕೊಳ್ಳೋಣ. ಕರಿಬೇವಿನ ಸೊಪ್ಪಿದ್ರೆ ಕರಿಬೇವಿನ ಸೊಪ್ಪನ್ನ ಹಾಕಿ, ನನ್ನ ಹತ್ರ ಇರಲಿಲ್ಲ, ನಾನು ಹಾಕಿಲ್ಲ. ಹಾಗೆ ನೋಡಿ, ಇವಾಗ ನಮ್ಮ ಒಂದೆಲಗ ಸೊಪ್ಪಿನ ಚಟ್ನಿ ರೆಡಿ. ಈ ಸೊಪ್ಪನ್ನ ತಿನ್ನೋದ್ರಿಂದ ಮೈಂಡ್ ಶಾರ್ಪ್ ಆಗುತ್ತೆ, ನೆನಪಿನ ಶಕ್ತಿ ಚೆನ್ನಾಗಿರತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಯಾರು ಬೇಕಾದರೂ ತಿನ್ಬೋದು. ತುಂಬ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you. ನಾನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಅಕ್ಕಿ ರೊಟ್ಟಿ ಜೊತೆನೂ ಚೆನ್ನಾಗಿರತ್ತೆ, ದೋಸೆ, ಇಡ್ಲಿ, ಬಿಸಿ ಬಿಸಿ ಅನ್ನಕ್ಕೆ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ತಿಂಡಿ ಎಲ್ಲ ಮುಗಿಸಿದ್ದಾದಮೇಲೆ ಅಡುಗೆ ಮನೆನ ಒಂದು ರೌಂಡ್ ಕ್ಲೀನ್ ಮಾಡಿ ಹೊರಗಡೆ ಕೆಲಸಗಳನ್ನ ಮುಗಿಸ್ಕೊಬರೋಣ ಅಂತೇಳಿ ಹೊರಟೆ. ಹೊರಗಡೆ ಯಥಾಸ್ಥಿತಿ ಬಟ್ಟೆ ಅದು ಇದು ಅಂತ ಇರ್ತದಲ್ಲ, ಆ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆನ ಕ್ಲೀನ್ ಮಾಡಿ ಹೊರಟ್ರೆ, ಇಲ್ಲಿ ನಾನು ಆಲ್ರೆಡಿ ಪಾತ್ರೆಗಳನ್ನ ಸಹ ವಾಶ್ ಮಾಡಿ ಇಟ್ಟಿದ್ದೆ. ಯಾಕೆ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬಂದು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಬಟ್ಟೆ ಎಲ್ಲ ನೆನೆಲಿಕ್ಕೆ ಹಾಕಿದ್ದೀನಿ. ನಾನು ಯಾವಾಗಲೂ ತೋರಿಸ್ತಾ ಇರ್ತಿದ್ನಲ್ವ ಶುಂಠಿನ, ನೋಡಿ ಆ ಶುಂಠಿ ಪರಿಸ್ಥಿತಿ ಇವಾಗ ಹಿಂಗಾಗಿದೆ.
ಪರವಾಗಿಲ್ಲ, ಬನ್ನಿ. ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಬಟ್ಟೆಗಳನ್ನ ಕೂಡ ನೆನೆಸ್ಲಿಕ್ಕೆ ಅಂತೇಳಿ ತಗೊಂಡು ನೆನೆಸಿಟ್ಟಿದ್ದೀನಿ. ಆ ಗ್ಯಾಪಲ್ಲಿ ನಮ್ಮಮ್ಮ ಫೋನ್ ಮಾಡಿದರು, ಹಾಗಾಗಿ ವೀಡಿಯೋನ ಮಾಡ್ಕೊಂಡಿಲ್ಲ, ಹಾಗೆಯೇ ಹೇಳ್ತಿದ್ದೀನಿ. ಹಾಗೇ ನೀರು ಕೂಡ ಖಾಲಿಯಾಗಿತ್ತು, ಫುಲ್ಲು ನೀರನ್ನೆಲ್ಲ ತುಂಬಿಸ್ಕೊಂಡಿದ್ದೀವಿ. ಯಾಕೆ ಕೈಯಲ್ಲಿ ಒಗಿತಾ ಇದ್ದೀನಿ ಅಂದರೆ, ನಮ್ಮ ಮನೇಲಿ ನಲ್ಲಿ ಯಾರೋ ನಲ್ಲಿನ ಮುರಿದಾಕ್ಬಿಟ್ಟು ಸಿಂಟೆಕ್ಸಿಂದ ವಾಷಿಂಗ್ ಮಿಷಿನಿಗೆ ಬರ್ತಿರೋ ನೀರು ಕನೆಕ್ಷನ್ನ ಕಟ್ ಆಗಿಬಿಟ್ಟಿದೆ. ಹಾಗಾಗಿ ಹ್ಯಾಂಡ್ ವಾಶೇ ಮಾಡ್ತಾ ಇರೋದು. ಈಗ ಒಂದು ಮಂತಿಂದ ಅಂತೂ ನಾವು ನೋಡಿಕೊಂಡು ಇರಲಿಲ್ಲ. ಆ ನಲ್ಲಿನ ಮುರಿದಾಕಿರೋರು ವಾಷಿಂಗ್ ಮಿಷಿನಿಗೆ ಬರೋ ನೀರಿನ ಕನೆಕ್ಷನ್ನ ಆಫ್ ಮಾಡಿದ್ದಾರೆ, ವಾಲ್ನೇ ಆಫ್ ಮಾಡೋಗಿದ್ದಾರೆ. ನಾವು ನೋಡೇ ಇಲ್ಲ, ಮೊನ್ನೆ ನೋಡಿದ್ದು. ತುಂಬ ಖುಷಿಯಾಗೋಯ್ತು, ನಾವೆಷ್ಟು ದಡ್ರು ಅಂತ ಗೊತ್ತಾಯಿತು. ನೋಡಿಕೊಂಡೇ ಇರಲಿಲ್ಲ, ಒಂದು ತಿಂಗಳಿಂದನೂ ಹ್ಯಾಂಡ್ ವಾಶೇ ಮಾಡಿದ್ದೀನಿ. ಯಾಕೋ ಏನು ನೀರು ಕಮ್ಮಿ ಇದ್ದಾವೆ, ನೀರು ಕಮ್ಮಿ ಇದ್ದಾವೆ ಅಂತ ಹೇಳ್ಕೊಂಡು ಬಟ್ಟೆನ ವಾಶ್ ಮಾಡೋಕ್ಕೆ ಅಂತ ಕೂತ್ಕೊಂಡ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು. ಅಡಿಕೆ ಗೋಟನ್ನೆಲ್ಲ ತೆಗೆದು ಬಂದಿದ್ನಲ್ವ, ಅದನ್ನೆಲ್ಲ ಮತ್ತೆ ಎದ್ದೋಗಿ ಮುಚ್ಚಿಬಿಟ್ಟು ಬಂದು ಬಟ್ಟೆನೆಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿ ಆಗೋದ್ರೊಳಗಡೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ಮಾಡೋಕ್ಕಾಗತ್ತೆ ಅಂತೇಳಿ ಬಟ್ಟೆಗಳನ್ನೆಲ್ಲ ಇಲ್ಲೇ ಒಣಗಾಕಿ ಹಾಗೆ ನೀರೊಲೆಗೆ ಕೂಡ ಹುರಿ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಯಾಕಂದರೆ ಇವತ್ತು ನವರಾತ್ರಿಯ ಮೊದಲನೇ ದಿನ ಅಲ್ವಾ, ಶೈಲಪುತ್ರಿಯವರ ಪೂಜೆ ಇರುತ್ತೆ, ಇವತ್ತು ದುರ್ಗಾ ಪೂಜೆ ಇರುತ್ತೆ. ಹಾಗಾಗಿ ಉರಿ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಅಷ್ಟರಲ್ಲಿ ಕರೆಂಟ್ ಕೂಡ ಬಂದಿತ್ತು. ಬಂದು ಅಡುಗೆನ ಮಾಡೋಣ ಅಂತೇಳ್ಬಿಟ್ಟು ಹೋದೆ. ಸಾಂಬಾರೆಲ್ಲ ಮಾಡೋಕ್ಕೆ ಟೊಮೊಟೊ ಇರಲಿಲ್ಲ. ಟೊಮೊಟೊ ಇಲ್ದಲೆ ಏನು ಸಾಂಬಾರು ಮಾಡೋದು ಅಂತ ತಲೆ ಕೆಡಿಸ್ಕೊಂಡು, ಟೈಮ್ ಬೇರೆ ಆಗಿತ್ತು 1 ಗಂಟೆ. ಲೇಟ್ ಆದರೆ ಬೈಸ್ಕೋತೀನಿ ಅಂತೇಳ್ಬಿಟ್ಟು ಪುಳಿಯೋಗರೆನ ಮಾಡಿಬಿಟ್ಟಿದ್ದೆ ಇವತ್ತು ಮಧ್ಯಾಹ್ನ ಊಟಕ್ಕೆ. ನೋಡಿ ಮಳೆ ಎಷ್ಟು ಜೋರಾಗಿ ಬರ್ತಿದೆ ಅಂತೇಳಿ. ಈರುಳ್ಳಿ ಸ್ವಲ್ಪ ನಿಧಾನಕ್ಕೆ ಸ್ಟಾರ್ಟಾಗಿ ಫುಲ್ ಜೋರಾಗೋಯ್ತು. ಈರುಳ್ಳಿ ಎಲ್ಲ ಮುಚ್ಚಿದ್ದಾರೆ ನೋಡಿ ಅಲ್ಲಿ. ಹೀಗೇನೆ ಮಿಸ್ಸಾಗಿ ಎಲ್ಲಾದರೂ ಆ ಕಡೆ ಈ ಕಡೆ ಮನೆ ಹತ್ರ ಏನಾದರೂ ಹೋದರೆ ಈರುಳ್ಳಿ ಎಲ್ಲ ನೆಂದೋಗ್ಬಿಡ್ತವೆ. ಈ ಟೈಮ್ನಲ್ಲಿ ಮಳೆ ಬಂದರೆ ಅದೊಂದೇ ಪ್ರಾಬ್ಲಮ್ಮು. ಹಾಗೆ ಹತ್ತಿ ಬಿಡಿಸೋರಿಗೆ ಕೂಡ ಈ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ನಾನು ಹಿಂದ್ಗಡೆ ಬಟ್ಟೆಗಳನ್ನೆಲ್ಲ ನೋಡ್ಕೊತಾ ಕೂತ್ಕೊಂಡು ಮುಂದೆ ಎಲ್ಲ ಗೋಣಿಚೀಲ ಎಲ್ಲ ನೆಂದೋಗಿತ್ತು ಬಾಗಿಲಿಗೆ ಹಾಕಿದ್ದು. ಸರಿ ಅಂತೇಳ್ಬಿಟ್ಟು ನಮ್ಮ ಮನೆಯವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾದಮೇಲೆ ನೆಲ ಎಲ್ಲ ಒರೆಸಿ ರೆಡಿ ಮಾಡ್ಕೊಳ್ಳೋಣ ಪೂಜೆಗೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಡಿಂಪು ಬರೋದ್ರೊಳಗಡೆ ರೆಡಿ ಮಾಡ್ಕೊಂಬಿಟ್ರೆ ಆರಾಮ್ ಅನಿಸುತ್ತೆ. ಇಲ್ಲಾಂದರೆ ಅವನು ಎಲ್ಲ ಕಡೆ ಓಡಾಡೋಕೆ ಹೋಗಿ ಜಾರು ಬಿದ್ದು ಏಟ್ ಮಾಡ್ಕೋತಾನೆ. ಹಾಗಾಗಿ ನಾನಿಲ್ಲಿ ನೀರಿಗೆ ಸ್ವಲ್ಪ ಅರಿಶಿಣದ ಪುಡಿನ ಸೇರಿಸಿ ವಾಶ್ ಮಾಡ್ಕೋತೀನಿ. ಈಗ ನೋಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ದೇವ್ರನ್ನೆಲ್ಲ ತೊಳೆದು ಒರೆಸಿ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಯಾವುದೇ ಪೂಜಾ ಯಾವುದೇ ಪೂಜೆಗಳನ್ನ ಮಾಡಬೇಕಾದ್ರೆ ಮೊದಲು ಮನೆ ದೇವ್ರಿಗೆ ಪೂಜೆನ ಸಲ್ಲಿಸಬೇಕು. ಹಾಗೆ ಸಂಜೆ ಹೊಸ್ತಲಿಗೆ ರಂಗೋಲಿನ ಹಾಕಿ ಹೊಸ್ಲು ಪೂಜೆನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊಸ್ಲು ಪೂಜೆನ ಮಾಡಿರಲಿಲ್ಲ ನಾನು 2 ದಿನದಿಂದ, 2-3 ದಿನದಿಂದ. ಹಾಗಾಗಿ ಇವತ್ತು ಹೊಸ್ಲು ಪೂಜೆನ ಮಾಡಿಕೊಂಡು ಒಳಗಡೆ ಬಂದು ಮನೆ ದೇವ್ರಿಗೆಲ್ಲ ರೆಡಿ, ಮನೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಈಗ ಕಳಸ ಸ್ಥಾಪನೆನ ಮಾಡ್ತಾಯಿದ್ದೀನಿ. ಅಮಾವಾಸ್ಯೆ ದಿನ ಕಳಸನ ಸ್ಥಾಪನೆ ಮಾಡ್ಕೋಬೇಕು, ಆದರೆ ನಿನ್ನೆ ನಾನು ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನಾನಿಲ್ಲಿ ತಾಮ್ರದ ತಂಬಿಗೆನ ಯೂಸ್ ಮಾಡಿದ್ದೀನಿ. ತಾಮ್ರ ಅಥವಾ ಬೆಳ್ಳಿ, ಹಿತ್ತಾಳೆ ಯಾವ್ದನ್ನಾರು ಯೂಸ್ ಮಾಡ್ಬೋದು. ಸಿಲ್ವರ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಂಗೆ ಅಷ್ಟು ನಾನಂತೂ ತಾಮ್ರದ್ದಿದೆ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀನಿ, ಬಳಸ್ತೀನಿ. ಮೊದಲಿಗೆ ಮಣೆ ಇಡೋಕ್ಕಿಂತ ಮುಂಚೆ ಶ್ರೀಕರನ ಹಾಕಿ ಅದ್ರ ಮೇಲೆ ಮಣೆ ಇಟ್ಟು ಕೈ ತುಂಬ ಆಗುವಷ್ಟು ಅಕ್ಕಿನ ಹಾಕಿ ಅದ್ರ ಮೇಲೆ ನೀರನ್ನ ತುಂಬಿಟ್ಟಿರೋ ಚೊಂಬಿಗೆ ದೇವಿಯನ್ನು ಚೊಂಬು ಅಥವಾ ಕಳಸಕ್ಕೆ ದೇವಿಯನ್ನು ಆವಾಹನೆ ಮಾಡಿ ಅದಕ್ಕೆ ಸಿಲ್ವರ್ ಕಾಯನ್ನು ಹಾಗೇನೆ ಗೋಲ್ಡ್ ಥರ ಕಾಯಿನ ಬರುತ್ತಲ್ಲ ಆ ಕಾಯನ್ನು ಒಂದು ಅಡಿಕೆ ಬೆಟ್ಟನ ಹಾಕಿ ಒಂದು ಗರಿಕೆ ಜೊತೆಗೆ ಅಕ್ಷತೆ ಕೂಡ ಹಾಕಿ 4 ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ನಾವು ರೆಡಿ ಮಾಡಿ ಅರಿಶಿಣನ ಹಚ್ಚಿ ರೆಡಿ ಮಾಡ್ಕೊಂಡಿರುವಂಥ ತೆಂಗಿನಕಾಯಿನ ಪ್ರತಿಷ್ಠಾಪನೆ ಮಾಡಿದ್ರೆ ಆಯಿತು. ಹಾಗೆ ಈ ಕಳಸಕ್ಕೆ 18 + 2 ಗೆಜ್ಜೆ ವಸ್ತ್ರನ ಧಾರಣೆ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಯಥಾಶಕ್ತಿ ಹೇಗಿರುತ್ತೋ ನಾನು ಹಾಗೆ ಪೂಜೆನ ಮಾಡೋದು. ಮೊದಲು ಮನೆ ದೇವ್ರಿಗೆ ಪೂಜೆನ ಮಾಡಿ ಆಮೇಲೆ ಇಲ್ಲಿ ಶೈಲಪುತ್ರಿಯವ್ರಿಗೆ ರಂಗೋಲಿನ ಹಾಕಿ ಆ ಮಂತ್ರ ಶ್ಲೋಕಗಳು ಎಲ್ಲವನ್ನು ಹೇಳ್ಕೊಂಡು ಪೂಜೆನ ಮಾಡಿ ಮುಗಿಸ್ತೀನಿ. ನಾನು ಇದನ್ನು ಈ ವರ್ಷಕ್ಕೆ 3ನೇ ವರ್ಷ ನಾನು ನವರಾತ್ರಿನ ಮಾಡ್ತಾ ಇರೋದು. 3 ವರ್ಷದಿಂದನೂ ಮಾಡ್ಕೋತಾ ಬರ್ತಾ ಇದ್ದೀನಿ. ಏನೋ ಒಂಥರ ಮನಸ್ಸಿಗೆ ಖುಷಿ ಸಿಗುತ್ತೆ, ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಯಥಾಶಕ್ತಿ ಮಾಡ್ತೀನಿ ನಾನು. ಅದನ್ನೇ ಮಾಡಬೇಕು, ಇದನ್ನೇ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದೇ ನೈವೇದ್ಯ ಇದೇ ಹೂವು ಅಂತ ಏನು ಕಂಡೀಷನ್ನಾಗಿ ಮಾಡೋಲ್ಲ. ಏನು ಸಿಗತ್ತೆ ನನಗೆ ಸಿಕ್ಕಂಥ ವಸ್ತುಗಳಲ್ಲೇ ನಾನು ಮಾಡೋದು. ಯಾಕಂದರೆ ಅದೇ ಥರದ ಹೂವು ಬೇಕು, ಅದೇ ಥರದ ಬಟ್ಟೆ ಬೇಕು ಅಂದರೆ ಆಗೋಲ್ಲ ಅಲ್ವಾ? ದೇವಿ ಇದನ್ನೇ ಇಡ್ರಿ ಅದನ್ನೇ ಕೊಡ್ರಿ ಅಂತ ಕೇಳಲ್ಲ. ಮನಸ್ಫೂರ್ತಿಯಾಗಿ ಪೂಜೆನ ಮಾಡಿ ಮನಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ಎಲ್ಲಿ ಹೇಗೆ ನಾವು ಎಲ್ಲೇ ಇದು ಪೂಜೆ ಮಾಡಿದ್ರು ಕೂಡ ದೇವಿ ನಮಗೆ ಒಲ್ದೇ ಒಲಿತಾಳೆ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಈಗ ಮನೆ ದೇವ್ರಿಗೆಲ್ಲ ಪೂಜೆನ ಮಾಡಿ ನಂತರ ಗಣಪತಿನ ಪೂಜೆನ ಮಾಡಿ ಆನಂತರ ಕಳಸ ಪೂಜೆನ ಮಾಡ್ಕೋತಾ ಇದ್ದೀನಿ.
ನಿಮ್ಮನೇಲಿ ಯಾವ ರೀತಿಯಾಗಿ ಪೂಜೆನ ಮಾಡ್ತೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಿಕ್ಕದಾಗಿ ಪೂಜೆನ ಮಾಡಿದ್ದೀನಿ, ಏನು ಅಂದ್ಕೋಬೇಡಿ. ಹಾರ ತುರಾಯಿಗಳು ಏನಿರಲ್ಲ ನಮ್ಮನೇಲಿ, ಸಿಂಪಲ್ ಪೂಜೆ. ಯಾಕಂದರೆ ಸಿಟಿ ಕಡೆ ಹೋಗಿ ತಗೊಬಂದು ಮಾಡೋ ಅಷ್ಟು ಪೇಷನ್ಸ್ ಇರಲ್ಲ. ಸಿಟಿ ಕಡೆ ಹೋಗೋಕೆ ಪೇಷನ್ಸ್ ಇರುತ್ತೆ, ಆದರೆ ಸಿಟಿ ಕಡೆಗೆಲ್ಲ ಈ ಟೈಮಲ್ಲಿ ಕರೆಕ್ಟ್ ಟೈಮಲ್ಲಿ ಹೋಗಿ ತಂದು ಕೊಡೋರು ಯಾರೂ ಇರಲ್ಲ ಅಲ್ವಾ. ಹಾಗಾಗಿ ಹೇಗಿರುತ್ತೆ ಹಾಗೆ ಪೂಜೆನ ಮಾಡೋದು. ನನಗಿದ್ರಲ್ಲಿ ಖುಷಿ ಸಿಗತ್ತೆ, ಹಾಗಾಗಿ ನಾನು ಈ ರೀತಿಯಾಗಿ ಪೂಜೆನ ಮಾಡ್ತೀನಿ. ದೇವರು ಹೆಂಗಿದ್ರೂ ಒಲಿತಾನೆ. ನಮ್ಮಲ್ಲಿ ಶ್ರದ್ಧೆ ಭಕ್ತಿ ಅನ್ನೋದಿರಬೇಕು, ಮೊದಲು ನಿಯತ್ತು ಅನ್ನೋದಿರಬೇಕು. ನಾವು ಎಷ್ಟು ಶ್ರದ್ಧೆ ಭಕ್ತಿ ನಿಯತ್ತಾಗಿರ್ತೀವಿ ಅದ್ರ ಮೇಲೆ ದೇವರು ನಮಗೆ ಯಾವ ರೀತಿಯಾದಂತಹ ವರ ಕೊಡ್ತಾನೆ, ಪ್ರತಿಫಲ ಕೊಡ್ತಾನೆ ಅನ್ನೋದು ಗೊತ್ತಾಗತ್ತೆ. ಇವತ್ತು ಮೊದಲನೇ ದಿನ ಶೈಲಪುತ್ರಿಯವ್ರ ಪೂಜೆ ಇತ್ತು. ಶೈಲಪುತ್ರಿಯವರ ಆವಾಹನೆ ಮಾಡಿ ಪೂಜೆನ ಮಾಡಿ ರಂಗೋಲಿನ ಹಾಕಿ ಶೈಲಪುತ್ರಿಯವ್ರದ್ದು ಸ್ತೋತ್ರನ 3 ಸಲ ಪಠನೆ ಮಾಡಿ ಪೂಜೆನ ಮುಗಿಸ್ತಾ ಇದ್ದೀನಿ. ಹಾಗೆ ನೈವೇದ್ಯಕ್ಕೆ ಇವತ್ತು ನಾನು ಪಾಯಸನ ಮಾಡಿದ್ದೆ. ಸಿಂಪಲ್ಲಾಗಿ ಪಾಯಸನ ಮಾಡಿದ್ದೆ. ಅಕ್ಕಿನ ಹುರಿದು ಉಂಡಕ್ಕಿ ಪಾಯಸ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ ಎಲ್ಲ. ಆ ಪಾಯಸನ ಮಾಡಿದ್ದೆ. ಮಾಡಿ ನೈವೇದ್ಯನ ಮಾಡಿ ಇವತ್ತಿನ ಪೂಜೆನ ಮುಗಿಸಿದ್ದೀನಿ. ಪೂಜೆ ಹೇಗಾಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿದ್ರೆ ತಾನೇ ನಮಗೂ ಕೂಡ ಖುಷಿ ಆಗೋದು. ವಿಡಿಯೋ ಇಷ್ಟ ಆದರೆ ಯಾವುದೇ ಕಾರಣಕ್ಕೂ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಪ್ಲೀಸ್ ದಯವಿಟ್ಟು ಒಂದು ಲೈಕ್ನ ಕೊಡಿ. ಹಾಗೆಯೇ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಪಾಯಸಕ್ಕೆ ಅಕ್ಕಿನ ಹುರಿದು ಉಂಡಕ್ಕಿ ಪಾಯಸನ ಮಾಡೋದು ಹಳ್ಳಿ ಕಡೆ ಎಲ್ಲ ಮಾಡ್ತಾ ಇರ್ತಾರೆ, ಗೊತ್ತಿರುತ್ತೆ ಕೆಲವೊಬ್ಬರಿಗೆ. ನಾನೇ ಸ್ಪೆಷಲಾಗಿ ಹೇಳಬೇಕು ಅಂತ ಏನಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching, friends.